ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ದ್ರೌಪದಿಯು ಭೀಮಾದಿಗಳ ಮುಂದೆ ಯುಧಿಷ್ಠಿರನಲ್ಲಿ ತನ್ನ ದುಃಖವನ್ನು ಹೇಳಿಕೊಂಡುದು ಎಂಬ 27ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಹೀಗೆ ವನವಾಸದಲ್ಲಿ ಕಷ್ಟಕ್ಕೀಡಾದ ಆ ಪಾಂಡವರು ಒಮ್ಮೆ ಪ್ರಾತಃ ಕಾಲದಲ್ಲಿ ನಿದ್ರೆಯೆಂದೆದ್ದು ಎಲ್ಲರೂ ದ್ರೌಪದಿಯೊಡನೆ ಕುಳಿತು ಬೇರೆ ಬೇರೆ ಕಥೆಗಳನ್ನು ಆಡುತ್ತಿದ್ದರು. ಆಗ ಪಂಚ ಪಾಂಡವರಿಗೆ ಪರಮ ಪ್ರಿಯೆಯಾಗಿಯೂ ವಿದ್ಯಾವತಿಯಾಗಿ ಸತೀಮಣಿಯಾಗಿಯೂ ಇರುವ ದ್ರೌಪದಿಯು ಯುಧಿಷ್ಠಿರನನ್ನು ನೋಡಿ ಹೀಗೆನ್ನುವಳು: ನಾಥ, ನಾವು ಇಂತಹ ದುರ್ದಶೆಯಲ್ಲಿ ಕಷ್ಟಪಡುತ್ತಿರುವೆವು. ಕ್ರೂರನು ಪಾಪಿಯೂ ಆದ ಆ ದುರ್ಯೋಧನನಿಗೆ ಸ್ವಲ್ಪ ಮಾತ್ರವೂ ಮರುಕವಿಲ್ಲವಲ್ಲ. ದುಷ್ಟ ಸ್ವಭಾವವುಳ್ಳ ಆ ಪಾಪಿಯು ಸಾಧುಗಳಾದ ನಿಮ್ಮನ್ನು ನನ್ನೊಡನೆ ಸೇರಿಸಿ ಕಾಡಿಗೆ ಕಳುಹಿಸಿ ಇಲ್ಲಿ ನೀನು ಕೃಷ್ಣಾಜಿನವನ್ನೊಟ್ಟು ಮುನಿವೃತ್ತಿಯಿಂದ ಇರುವುದನ್ನು ನೋಡಿಯೂ ಸ್ವಲ್ಪವಾದರೂ ಕನಿಕರವಿಲ್ಲದಿರುವನಲ್ಲ. ಅಲ್ಲದೆ ಹಿಂದೆ ದ್ಯೂತ ಸಭೆಯಲ್ಲಿ ಆ ಪಾಪಿಯು ಧರ್ಮನಿಷ್ಠನಾದ ನಿನ್ನೊಡನೆ ಆಡಬಾರದ ಮಾತುಗಳನ್ನೆಲ್ಲ ಆಡಿದನು. ಪಾಪ ಬುದ್ಧಿಯುಳ್ಳ ಆ ದುರ್ಯೋಧನನ ಹೃದಯವು ಉಕ್ಕಿನಿಂದಲೇ ನಿರ್ಮಿತವಾಗಿರಬೇಕು, ಇದು ನಿಶ್ಚಯವು. ಆ ಪಾಪಿಯು ದುಃಖಾರ್ಹರಲ್ಲದ ನಿಮ್ಮನ್ನು ಇಂತಹ ಕಷ್ಟಕ್ಕೊಳಗಾಗಿಸಿ ಅದರಿಂದ ತಾನು ಸಂತೋಷ ಪಡುತ್ತಿರುವನು. ಹಿಂದೆ ನೀನು ಕೃಷ್ಣಾಜಿನವನ್ನು ಧರಿಸಿ ಕಾಡಿಗೆ ಹೊರಟಾಗ ಪಾಪಿಯಾದ ದುರ್ಯೋಧನನೊಬ್ಬನು, ಅವನ ತಮ್ಮನಾದ ದುಶ್ಯಾಸನನೊಬ್ಬನು, ಕುಹಕ ಬುದ್ಧಿಯುಳ್ಳ ಶಕುನಿ ಕರ್ಣರು, ಈ ನಾಲ್ವರು ಹೊರತು ಮಿಕ್ಕವರೆಲ್ಲರೂ ಕಣ್ಣೀರನ್ನು ಬಿಟ್ಟರು. ಆ ನಾಲ್ವರು ಮಾತ್ರ ದುಃಖ ಲೇಷವೂ ಇಲ್ಲದೆ ಸಂತೋಷಿಸುತ್ತಿದ್ದರು. ಆ ದುರ್ಯೋಧನನ ಇತರ ಸಹೋದರರೆಲ್ಲ ಕಣ್ಣಿನಲ್ಲಿಯೂ ದುಃಖ, ಆ ಇತರ ಸಹೋದರರೆಲ್ಲರ ಕಣ್ಣಿನಲ್ಲಿಯೂ ದುಃಖ ಬಾಷ್ಪವು ಹರಿಯುತ್ತಿದ್ದಿತು. ಆಹಾ ನಾಥ, ನೀನು ಮೊದಲು ಮಲಗುತ್ತಿದ್ದ ಹಾಸಿಗೆಯನ್ನು ಈಗ ನೀನು ಮಲಗುವ ಹಾಸಿಗೆಯನ್ನು ನೋಡಿ ನನ್ನ ಮನಸ್ಸು ವ್ಯಸನದಿಂದ ಕುದಿಯುತ್ತಿರುವುದು. ಆಗ ಸಭಾಮಧ್ಯದಲ್ಲಿ ರತ್ನ ಖಚಿತವಾದ ದಂತದ ಸಿಂಹಾಸನದಲ್ಲಿ ಕೊಳ್ಳಿರುತ್ತಿದ್ದ ನೀನು ಈಗ ಇಲ್ಲಿ ಕುಳಿತಿರುವ ಈ ಕುಶಾಸನವನ್ನು ನೋಡಿ ನನ್ನ ಹೃದಯವು ದುಃಖದಿಂದ ಭೇದಿಸುವಂತಾಗಿದೆ. ರಾಜಸಭಾ ಮಧ್ಯದಲ್ಲಿ ಅನೇಕ ರಾಜರಿಂದ ಪರಿವೃತನಾಗಿದ್ದ ನಿನ್ನ ಆ ವೈಭವವೊಂದನ್ನು ಈಗ ನೋಡುವುದಕ್ಕಿಲ್ಲದ ನನ್ನ ಮನಸ್ಸಿಗೆ ಹೇಗೆ ತಾನೇ ಶಾಂತಿಯುಂಟಾಗುವುದು?
ಹಿಂದೆ ಚಂದನಾನುಲೇಪನದಿಂದ ಅಲಂಕೃತನಾಗಿ ಸೂರ್ಯ ತೇಜಸ್ಸಿನಿಂದ ಬೆಳಗುತ್ತಿದ್ದ ನೀನು ಈಗ ಕೆಸರಿನಿಂದಲೂ ಕೊಳೆಯಿಂದಲೂ ಲೇಪಿತವಾದ ಮೈಯಿಂದ ಈ ಕಾಡಿನಲ್ಲಿ ಅಲೆಯುತ್ತಿರುವುದನ್ನು ನೋಡಿ ನನ್ನ ಮನಸ್ಸು ದುಃಖದಿಂದ ಮೂರ್ಛೆ ಹೊಂದುವಂತಿದೆ. ಹಿಂದೆ ಪಟ್ಟೆಯ ದುಕೂಲವನ್ನುಡುತ್ತಿದ್ದ ನೀನು ಈಗ ಮೈಮೇಲೆ ವಲ್ಕಲವನ್ನು ಧರಿಸುತ್ತಿರುವೆ. ಹಿಂದೆ ಬೇಕು ಬೇಕಾದ ಮೃಷ್ಟಾನ್ನ ಪಾಕಗಳನ್ನು ಸುವರ್ಣ ಪಾತ್ರೆಗಳಲ್ಲಿಟ್ಟು ಸಾವಿರಾರು ಮಂದಿ ಬ್ರಾಹ್ಮಣರಿಗೆ ನೀನು ಕೊಡಿಸುತ್ತಿದ್ದೆ. ಅನೇಕ ಸನ್ಯಾಸಿಗಳು, ಬ್ರಹ್ಮಚಾರಿಗಳು, ಗೃಹಸ್ಥರು ನಿನ್ನಲ್ಲಿ ಅತಿಥಿಗಳಾಗಿ ಬಂದು ತೃಪ್ತರಾಗಿ ಹೋಗುತ್ತಿದ್ದರು. ಸಾವಿರಾರು ಜನರು ನಿನ್ನಲ್ಲಿಗೆ ಬಂದು ನಿನ್ನಿಂದ ಸತ್ಕೃತರಾಗಿ ತಾವು ಕೋರಿದುದನ್ನೆಲ್ಲ ಪಡೆದು ಹೋಗುತ್ತಿದ್ದರು. ಹಿಂದೆ ನೀನು ಅತಿಥಿಗಳಾಗಿ ಬಂದ ಬ್ರಾಹ್ಮಣೋತ್ತಮರಿಗೆ ಅವರವರು ಕೋರಿದುದನ್ನೆಲ್ಲ ಕೊಟ್ಟು ಪೂಜಿಸುತ್ತಿದ್ದೆ. ಈಗ ಆ ನಿನ್ನ ವೈಭವಗಳೊಂದನ್ನು ನೋಡದ ನನ್ನ ಮನಸ್ಸಿಗೆ ಹೇಗೆ ತಾನೇ ಸಮಾಧಾನ ಉಂಟಾಗುವುದು? ಹಿಂದೆ ಶುದ್ಧವಾದ ಕುಂಡಲಗಳನ್ನು ಧರಿಸಿ, ಶುದ್ಧ ವಸ್ತ್ರಗಳನ್ನುಟ್ಟು, ಶುದ್ಧವಾದ ಆಹಾರಗಳನ್ನು ಪಕ್ವ ಮಾಡಿ ಎಷ್ಟೋ ಮಂದಿ ಅಡಿಗೆಯವರು ಈ ನಿನ್ನ ಸಹೋದರರಿಗೆಲ್ಲ ಮೃಷ್ಟಾನ್ನ ಭೋಜನಗಳನ್ನು ಮಾಡಿಸುತ್ತಿದ್ದರು. ಅಂತಹ ಸುಖ ಭೋಗದಲ್ಲಿದ್ದು ದುಃಖವನ್ನೇ ಕಂಡರಿಯದ ಇವರೆಲ್ಲರೂ ಈ ಕಾಡಿನಲ್ಲಿ ಹಣ್ಣು ಗಡ್ಡೆಗಳನ್ನು ತಿಂದು ಜೀವಿಸುತ್ತಿರುವುದನ್ನು ಈಗ ನಾನು ನೋಡಬೇಕಾಯಿತು. ಈ ಸ್ಥಿತಿಯಲ್ಲಿ ನನ್ನ ಮನಸ್ಸಿಗೆ ಹೇಗೆ ತಾನೇ ಶಾಂತಿಯುಂಟಾಗುವುದು? ಕಾಂತ, ವನವಾಸ ದುಃಖವನ್ನು ಅನುಭವಿಸುತ್ತಿರುವ ಈ ಭೀಮಸೇನನನ್ನು ನೋಡಿದಾಗಲೂ ನಿನಗೆ ಇಂತಹ ಉಚಿತ ಕಾಲದಲ್ಲಿಯೂ ಕೋಪ ಉಂಟಾಗದಿರುವುದು ಹೇಗೆ? ದೋಷಲೇಶವಿಲ್ಲದೆ ಸುಖಾರ್ಹನಾದ ಈ ಭೀಮಸೇನನು ಈಗ ತನ್ನ ಕೆಲಸಗಳನ್ನೆಲ್ಲ ತಾನೇ ಮಾಡಿಕೊಳ್ಳುವ ಸ್ಥಿತಿಗೆ ಬಂದನು. ಈ ಕಷ್ಟವನ್ನು ನೋಡಿಯೂ ನೀನು ಇನ್ನೂ ಏಕೆ ಉಪೇಕ್ಷೆ ಮಾಡುತ್ತಿರುವೆ? ಹಿಂದೆ ಅನೇಕ ವಸ್ತ್ರ ವಾಹನಗಳಿಂದ ಸತ್ಕರಿಸಲ್ಪಡುತ್ತಿದ್ದ ಈ ಭೀಮಸೇನನು ಈಗ ಕಾಡಿನಲ್ಲಿ ಅಲೆಯುತ್ತಿರುವುದನ್ನು ಕಂಡು ನಿನಗೆ ಕೋಪವು ಹೆಚ್ಚದಿರುವುದಲ್ಲ. ಈ ನನ್ನ ಪ್ರಭುವು ಯುದ್ಧದಲ್ಲಿ ಎಲ್ಲ ಕೌರವರನ್ನು ಒಂದೇ ಪ್ರಹಾರದಿಂದ ಕೊಲ್ಲುವ ಆತುರವುಳ್ಳವನು. ಅಂಥವನು ನಿನ್ನ ಸತ್ಯ ಪ್ರತಿಜ್ಞೆಗೆ ಕಟ್ಟು ಬಿದ್ದಲ್ಲವೇ ಈಗಲೂ ಸಹಿಸಿಕೊಂಡಿರುವನು. ನಿನ್ನ ತಮ್ಮನಾದ ಅರ್ಜುನನು ಎರಡೇ ತೋಳುಗಳುಳ್ಳವನಾಗಿದ್ದರು ಬಾಣವನ್ನು ಬಿಡುವ ವೇಗದಲ್ಲಿ 1000 ತೋಳುಗಳುಳ್ಳ ಕಾರ್ತವೀರ್ಯ ಅರ್ಜುನನಿಗೆ ಸಮಾನನು. ವೀರ್ಯದಲ್ಲಿ ಕಾಲಾಂತಕ ಯಮರಿಗೆ ಸರಿಸಾಟಿಯಾದವನು. ಮತ್ತು ಇವನು ನಿನ್ನ ರಾಜಸೂಯ ಯಾಗದಲ್ಲಿ ತನ್ನ ಶಸ್ತ್ರ ಬಲದಿಂದ ಎಲ್ಲ ರಾಜರನ್ನು ನಿನಗೆ ವಶಪಡಿಸಿ ಕಪ್ಪಗಳನ್ನು ಕೊಡುವಂತೆ ಮಾಡಿದವನು. ಅನೇಕ ಬ್ರಾಹ್ಮಣರನ್ನು ಪೂಜಿಸಿದವನು. ದೇವಾಸುರರಿಂದಲೂ ಗೌರವಿಸಲ್ಪಟ್ಟವನು, ಪುರುಷ ಶ್ರೇಷ್ಠನು. ಅಂತಹ ಅರ್ಜುನನು ಈ ಕಷ್ಟಕ್ಕೆ ಗುರಿಯಾಗಿರುವುದನ್ನು ನೋಡಿಯೂ ನಿನ್ನ ಕೋಪವು ಹೆಚ್ಚದಿರುವುದೇಕೆ?
ಸುಖಾರ್ಹನಾದ ಅರ್ಜುನನು ವನದಲ್ಲಿ ಹೀಗೆ ಅಲೆಯುತ್ತಿರುವುದನ್ನು ನೋಡಿಯೂ ನಿನಗೆ ಕೋಪವು ಹುಟ್ಟಲಿಲ್ಲವೇ? ಇದನ್ನೆಲ್ಲ ನೋಡಿ ನನ್ನ ಮನಸ್ಸು ಕಳವಳಿಸುತ್ತಿದೆ. ಯಾವನು ಏಕರಥನಾಗಿ ದೇವ ಮಾನವ ಪನ್ನಗರನ್ನೆಲ್ಲ ಜಯಿಸಿದನು, ಅವನು ಈ ಕಾಡಿನಲ್ಲಿ ಕಷ್ಟಕ್ಕೊಳಗಾಗಿರುವುದನ್ನು ಕಂಡಾಗಲೂ ನಿನಗೆ ನಿನ್ನ ಶತ್ರುಗಳಲ್ಲಿ ಕೋಪ ಉಂಟಾಗದಿರುವುದೇಕೆ? ಆಶ್ಚರ್ಯಕರವಾದ ಆಕಾರವುಳ್ಳ ಗಜಾಶ್ವ ವಾಹನಗಳಿಂದ ಪರಿವೃತನಾಗಿ ಅನೇಕ ರಾಜರಿಂದ ಧನವನ್ನು ಸಂಗ್ರಹಿಸಿ ತಂದು ಧನಂಜಯನೆಂಬ ಖ್ಯಾತಿಯನ್ನು ಪಡೆದವನು, ಏಕಕಾಲದಲ್ಲಿ 500 ಬಾಣಗಳನ್ನು ಪ್ರಯೋಗಿಸತಕ್ಕ ಅಸಮಾನ ಶಕ್ತಿಯುಳ್ಳವನು ಆದ ಆ ಅರ್ಜುನನ ಕಷ್ಟವನ್ನು ನೋಡಿಯೂ ಇನ್ನೂ ನಿನಗೆ ಕೋಪ ಉಂಟಾಗದಿರುವುದೇಕೆ? ಯುದ್ಧದಲ್ಲಿ ಕತ್ತಿ ಗುರಾಣಿಗಳನ್ನು ಹಿಡಿದು ಖಡ್ಗ ಯೋಧಿಗಳಲ್ಲಿ ಮೇಲೆನಿಸಿದವನು, ಯುವಕನು, ದೃಢಾಂಗನು, ಶ್ಯಾಮಲ ವರ್ಣವುಳ್ಳವನು ಆದ ಈ ನಕುಲನು ಕಾಡಿನಲ್ಲಿ ಅಲೆಯುವುದನ್ನು ಕಂಡು ನಿನಗೆ ಇನ್ನೂ ಕೋಪವೇಕೆ ಬಾರದು? ಸುಂದರಾಕಾರನು ಶೂರನು ಆದ ಈ ಸಹದೇವನು ಕಾಡಿನಲ್ಲಿ ಕಷ್ಟಪಡುವುದನ್ನು ನೋಡಿಯೂ ನಿನ್ನ ಕೋಪವು ವೃದ್ಧಿಯಾಗದಿರುವುದೇಕೆ? ದುಃಖ ಅರ್ಹರಲ್ಲದ ಈ ಯಮಳ ಸಹೋದರರು ಇಂತಹ ದುಃಖಕ್ಕೆ ಗುರಿಯಾದುದನ್ನು ನೋಡಿಯೂ ನಿನಗೆ ಕೋಪವು ಹುಟ್ಟದಿರುವುದು ಹೇಗೆ? ನಾಥ, ನಾನು ಉತ್ತಮವಾದ ದ್ರುಪದ ಕುಲದಲ್ಲಿ ಹುಟ್ಟಿದವಳು, ಮಹಾತ್ಮನಾದ ಪಾಂಡು ಮಹಾರಾಜನ ಸೊಸೆ, ವೀರನಾದ ದೃಷ್ಟದ್ಯುಮ್ನನ ತಂಗಿ, ಲೋಕೈಕ ವೀರರೆನಿಸಿದ ನಿಮ್ಮೈವರನ್ನು ಕೈ ಹಿಡಿದವಳು. ನಿಮ್ಮೈವರಿಗೂ ನಾನು ಸಹಧರ್ಮಚಾರಿಣಿ. ಇಂತಹ ನಾನು ಕಾಡಿನಲ್ಲಿ ಹೀಗೆ ಕಷ್ಟಪಡುವುದನ್ನು ನೋಡಿ ಸಹಿಸಿಕೊಂಡಿರುವೆಯಲ್ಲ. ಕೈ ಹಿಡಿದ ಹೆಂಡತಿಯು ಪ್ರಿಯ ಸಹೋದರರು ಕಷ್ಟಕ್ಕೊಳಗಾಗಿರುವುದನ್ನು ನೋಡಿಯೂ ನಿನ್ನ ಮನಸ್ಸು ನೋಯದಿರುವುದನ್ನು ನೋಡಿದರೆ ನಿನ್ನಲ್ಲಿ ಕೋಪವೆಂಬುದೇ ಇಲ್ಲವೆಂದು ತೋರುವುದು. ಇದು ನಿಶ್ಚಯವು. ಲೋಕದಲ್ಲಿ ಕೋಪವಿಲ್ಲದ ಕ್ಷತ್ರಿಯನಿಲ್ಲ. ಕ್ಷತ್ರಿಯನೆಂಬ ಶಬ್ದಕ್ಕೆ ಹಿಂಸಕನೆಂಬ ಅರ್ಥವೇ ನಿಶ್ಚಿತವಾಗಿದೆ. ನಿನ್ನ ವಿಷಯದಲ್ಲಿ ಈಗ ಅದು ಕೇವಲ ವಿಪರೀತವಾಗಿ ಕಾಣುತ್ತದೆ. ಯಾವ ಕ್ಷತ್ರಿಯನು ಕಾಲೋಚಿತವಾದ ಕೋಪವನ್ನು ಕಾಣಿಸುವುದಿಲ್ಲವೋ ಅವನನ್ನು ಎಲ್ಲ ಪ್ರಾಣಿಗಳು ಅವಮತಿಸುವವು. ಆದುದರಿಂದ ಇನ್ನು ಮೇಲೆ ನೀನು ಶತ್ರುಗಳ ವಿಷಯದಲ್ಲಿ ತಾಳ್ಮೆಯನ್ನು ವಹಿಸುವುದು ಉಚಿತವೇ ಅಲ್ಲ. ಅವರನ್ನು ನಿನ್ನ ಶಕ್ತಿಯಿಂದ ಕೊಲ್ಲಬೇಕೇ ಹೊರತು ನಿನ್ನ ತಾಳ್ಮೆಗೆ ಅವರು ವಶವಾಗತಕ್ಕವರಲ್ಲ. ಇದರಲ್ಲಿ ಸಂದೇಹವೇ ಇಲ್ಲ. ಕ್ಷತ್ರಿಯನು ಕೋಪ ಕಾಲದಲ್ಲಿ ಕೋಪವನ್ನು ತೋರಿಸಬೇಕು, ತಾಳ್ಮೆಯನ್ನು ವಹಿಸಬೇಕಾದ ಕಾಲದಲ್ಲಿ ಸಹಿಸಬೇಕು. ಹಾಗಲ್ಲದ ರಾಜನು ಎಲ್ಲ ಪ್ರಾಣಿಗಳಿಗೂ ದ್ವೇಷ್ಯನಾಗಿ ಇಹ ಪರಗಳೆರಡನ್ನು ಕೆಡಿಸಿಕೊಳ್ಳುವನು ಎಂದಳು. ಇದು 27ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.